ನಿನ್ನೆ ಎಫ್ I R ಇದೆ, ಯಾಕೆ ಅರೆಸ್ಟ್ ಮಾಡಿಲ್ಲ?
ಕಾನೂನು
ಏನ್ ಪೊಲೀಸ್ ನಿನ್ ಜೋಬಲ್ ಅವ್ರ?
ಈಗ ಬಂದಾಯ್ತು ಮೇಡಮ್.
ಏ ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು.
ನೋಡಿ ನೋಡಿ ಮೇಡಮ್, ಆ ಥರ ಮಾತಾಡ ಪ್ಲೀಸ್ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡಿ ಮೇಡಮ್.
ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು. ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ ಹೋಗಿ.
ಮೇಡಮ್ ಗೌರವ ಮೇಡಮ್, ನಾನು ನಿಮ್ಮಷ್ಟು ಜನ ಐತಿಲ್ಲ ಮೇಡಮ್.
ಏ ನಾನು ಇದೇ ಊರ್ ಮೊಮ್ಮಗ್ಳು, ನೀನ್ ಎದುರಿಸ್ಬೇಡ ನನ್ನ.
ನಾನು ಇಲ್ಲ ಅಂದ್ರೆ ಮೇಡಮ್ ನಿಮ್ಮ ಬಗ್ಗೆ ಗೌರವ ಇದೆ ನನಗೆ, ಗೌರವ ಇದೆ ಮೇಡಮ್, ನಿಮ್ಮ ಬಗ್ಗೆ ನನಗೆ ಗೌರವ ಇದೆ.
ಹೋಗು, ನನಗೂ ಇದೇ ಊರ್ ಮೊಮ್ಮಗ್ಳಪ್ಪ. ನಿನ್ಗೇನ್ ಸ್ವಂತ ಜಾಗ ಐತೆ, ನೀನ್ ನನ್ನ ಎದುರ್ಸಕ್ ಬಂದಿದ್ಯಾ? ನನ್ ಮಗನ ಹೆಸರು ಯೂಸ್ ಮಾಡ್ತೀಯಾ?
ನೋಡಿ ಅಂತಲ್ಲ, ಅಪಾರವಾದ ಗೌರವ ಇದೆ ನಿಮ್ಮ ಅಪ್ಪ ನಿಮ್ಮ ಮಗನ ಬಗ್ಗೆ.
ಏ ಹೋಗ, ಹೇಳೋಗು ಅವನ ಹತ್ರ. ಮುನ್ಸಿಪಾಲ್ಟಿ ಖಾತೆ ನಿನ್ನ ಹೆಸ್ರಲ್ಲಿ ಐತಾ?
ಕೊಡ್ತೀನಿ ಬಾ.
ನಿಮ್ಮ ಒಮ್ಮನೆ ಹೆಸ್ರಲ್ಲಿ ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ?
ಎಲ್ಲವೂ ಇದೆ ದಾಖಲೆ.
ತಗೋಬಾ ಮತ್ತೆ.
ಎಲ್ಲನೂ ಕೊಡ್ಬೇಕು.
ಏ, ಒಂದ್ ಕೆಲ್ಸ ಮಾಡ್ರಿ, ಇರೋ ಸಂಜೆ ತಗೋಬಾ, ಎಲ್ಲ
ಕೊಡಿ ಮೇಡಮ್,
ಕೋರ್ಟಿಗೆ ಕೊಟ್ಟಿದ್ದೇನು,
ಪ್ರೆಸ್ ಮೀಟಿಂಗ್ ಇಡ್ತೀನಿ, ಬಾ ತಗೋಬಾ ಇಲ್ಲಿ.
ಆಯ್ತು ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಕೋರ್ಟಿಗೆ ಕೋರ್ಟಿಗೆ ಕೊಟ್ಟಿದ್ದೆ.
ಯಾರು ನಾವು ತರ್ತೀವಿ, ನೀನ್ ತಗೋಬಾ, ನೀನ್ ತಗೋಬಾ.
ನೀವು ತಗೊಬನ್ನಿ ಮೇಡಮ್, ನೀವು ತಗೊಬನ್ನಿ, ನಾನು ತರ್ತೀನಿ.
ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು, ಇದ್ರ ಮೇಲೆ ಕೋರ್ಟ್.
ನಾನು ಏನ ನಮ್ದೇ ಜಾಗ ಅಂತಂದ್ಮೇಲೆ ಆಡಳಿತ ಬಂದಾಯ್ತು ಮೇಡಮ್.
ಏ ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು.
ನೋಡಿ ನೋಡಿ ಮೇಡಮ್, ಆ ಥರ ಮಾತಾಡ ಪ್ಲೀಸ್ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡಿ ಮೇಡಮ್.
ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು. ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ ಹೋಗಿ ಹೇಳು.
ಮೇಡಮ್ ಗೌರವ ಮಾತಾಡಿ ಮೇಡಮ್, ನಾನು ಗೌರವವಾಗಿ ಮಾತಾಡ್ತಾ ಇದ್ದೀನಿ.
ನೀನು ಗೌರವಕ್ಕೆ ಮಾತಾಡು. ಹೆಂಗೆ ಒತ್ತಿಸಿದ್ದಾರೆ ಅಂತ ಟಿವಿಲಿ ಹೇಳ್ತೀಯ?
ಯಾರು ನೀವು ಒತ್ತು ವಿಷಯ ಹೊತ್ತು ಹೇಳಿದ್ದು
ಒತ್ತಿಸಿದ್ದೀನಿ ನಾನು, ಎಲ್ಲಿ ಒತ್ತಿಸಿದೀನಿ ತೋರ್ಸು, ತೋರ್ಸು. ಎಲ್ಲ
ಎಲ್ಲಿ ನೀವ್ ಎಲ್ಲಿದ್ರಿ ಹತ್ತು ಸಕೆ?
ಪ್ರಸಾದ್
ನಿಮ್ ನಿಮ್ ಜಾಗ ಎಲ್ಲಿದೆ?
ಎಲ್ಲೈತೆ ಅಲ್ಲ, ಎಲ್ಲಿ ವಾಸ ಇದೆ ಅಲ್ಲ?
ಪ್ರಸಾದ್
ಈಗ ಅವ್ರು ಅವರು ಒಂದ್
ಇಲ್ಲ
ಈಗ ಸರಿ
ಪೊಲೀಸ್ ನಟರಾಜ್ ಅವ್ರದ್ದು ಆಯ್ತಾ?
ರೇ, ಆ ಶೆಡ್ ಕಟ್ಟಿರೋದು ಅವರು, ಲೈಟ್ ಬಿಲ್ ಕಟ್ಟೋದು ಅವರು, ನಂದು ಅಂತಾನೆ
ಇದು ಇದು ಇವ್ರದ್ದು. ನಿಮ್ ನಿಮ್ದೆಲ್ಲ ಅಕ್ಕಪಕ್ಕ ಎಲ್ಲಾರು ಇದೆಯಾ?
ಏ ಸುಮ್ಕಿಲ್ಲಿ ವಾದ ವಿವಾದ ಯಾಕೆ?
ಬರೀ ಸುಳ್ಳು ಹೇಳ್ತಾನೆ.
ಬೇಡ
ಕೋರ್ಟ್
ಒತ್ತುವರಿ ಸರ್, ಒತ್ತುವರಿ
ಈಗ ಪ್ರಸಾದ್
ಉಂಟು, ನೀವು
ಅಂದ್ರೆ ಏನು?
ನಿನ್ಗೆ ಯಾಕೆ ಹೋಗಪ್ಪ?
ಪ್ರಸಾದ್ ಹೇಳ್ತೀನಿ
ನಾ- ನಾನ್ ಹೇಳೋದು ಒತ್ತುವರಿ ಅಂದ್ರೆ ಏನು?
ಅವನ ಹತ್ರ ಜೀಪೆ ಇಟ್ಟಿದ್ದೀನಿ ಹೋಗು.
ಸರ್
ಪ್ರಸಾದ್ ಹೇಳ್ತೀನಿ ಕೇಳು.
ನಾನ್ ಹೇಳೋದು ಒತ್ತುವರಿ ಅಂದ್ರೆ
ಅಂತ ಅತ್ತೆ ಮಗ ನಾನು.
ಏ ಅಕ್ಷನ್ ಮಗ ಆದ್ರೆ
ಏನು?
ನೀನು ದಾಖಲೆ
ಬಾಯಿಲ್
ನನ್ ನನ್
ಕೊಡಕ್ಕೆ
ಮತ್ತೆ.
ಬೌಂಡ್ರಿ ಪಕ್ಕದಲ್ಲಿ ಏನಾದ್ರು ಒಂಚೂರು
ನಮ್ಮ ಅಕ್ಕನ ಮಗ ಹಿಂಗೆ ಮಾತಾಡ್ತಾರೆ
ನೀನು
ಒತ್ತುವರಿ
ಏ ಅವ್ನ್ ಜೀಪೆ
ನೀನು ಕೊಡುವಂತ
ಇದ್ರೆ ಒತ್ತುವರಿ. ಸುಮ್
ಕೊಟ್ಟಿದ್ದೀನಿ, ನೀನು ಜೀಪೆ
ಈಗ ಪ್ರಸಾದ್ ಒಂದ್ ಕೆಲಸ
ಸುಮ್ನೆ ಒತ್ತುವರಿ ಅಂತ ಯಾಕೆ ಹೇಳ್ತೀರಾ?
ಅಲ್ಲಲ್ಲ, ನಿಮಗೆ
ನೀನ್ ಜೀಪೆ ಬೀಳೋ ಅಂತ ಬೆಂಕಿ ಹೋಗು.
ಈಗ ಯಾರು ನೀವೇ ಹೇಳಿದ್ದು ದುಡ್ಡು ಹೆಂಗಂತ ಇದ್ದೀರಿ ಈಗ ದುಡ್ಡು ಬೀಳುವ ಅಂತ ಅಂತ ಇದ್ದೀರಲ್ಲ, ನೀವೇ ಹೇಳಿದ್ದೀರಿ ಕೋರ್ಟ್ಗೆ ಹೋಗಿ ಮೇಡಮ್ ಪೇಪರ್ ನಿಮ್ದು ಅಂತ ಪ್ರೂವ್ ಮಾಡ್ಕೊ ಬಾ ಅಂತ ಅಂತ ನೀವೇ ಹೇಳಿದ್ರಿ ಮೇಡಮ್.
ನಾನು ಅಲ್ಲ ರೀ, ಕೋರ್ಟ್ಗೆ ಹೋಗು ಅಂತ ನಾನು ಹೇಳ್ಬೇಕಂದ್ರೆ ನಿನ್ ಪೇಪರ್ ಕರೆಕ್ಟ್ ಆಗಿದ್ರೆ ನೀನ್ ಯಾಕೆ ಕೋರ್ಟ್ಗೆ ಹೋಗ್ತಿದ್ದೆ? ಯಾರು ಪ್ರೂವ್ ಮಾಡಿದ್ರೆ ಕೊಡು ಮತ್ತೆ.
ಪ್ರೂವ್ ಮಾಡಿದ್ದು ಪ್ರೂವ್ ಮಾಡೋ ಹೊತ್ತಿಗೆ ಆಗಿದ್ದು ಸರ್.
ಟಿವಿ ಕೊಡು, ಟಿವಿ. ಏಯ್ ಕೆಲಸ ಮಾಡ್ರಿ ಮೀಡಿಯಾದವ್ರೆ, ಇಲ್ಲಿ ನೋಡ್ರಿ.
ಈಗ ಮಾಧ್ಯಮದಲ್ಲಿ ಈಗ ನಾನು ಕೋರ್ಟ್ ಇದೆ ನನ್ಗೀಗ, ಕೋರ್ಟಿಗೆ ನಾನು ಹೋಗ್ಬೇಕು, ದಯವಿಟ್ಟು ನಾನು ಬರ್ತೀನಿ.
ನಾವ್ ಕರ್ದಿದ್ವಾ ನಿನ್ನ? ನಾವ್ ಕರ್ದ್ವಾ?
ಯಾರು ನನ್ ಜಾಗಕ್ಕೆ ನಾನು ಬಂದೆ ಮೇಡಮ್, ನನ್ ಜಾಗಕ್ಕೆ ನಾನು ಬಂದಿದ್ದೀನಿ.
ನೀನೇ ತಾನೇ ಬಂದ್ ನಿಂತ್ ಯಾರ್ ನಿನ್ ಜಾಗ ಅಂತ ಹೇಳಕ್ ಕೊಡ್ತೀನಿ ಇವತ್ತಿಂದ, ಗೊತ್ತಾಯ್ತಾ?
ಹೌದು, ಯಾವ್ದು ಆ ಮಾತು ಹೇಳ್ಬೇಡಿ ಮೇಡಮ್, ಆ ಮಾತು ಹೇಳ್ಬೇಡಿ, ಹಾ ಆ ಮಾತು ಹೇಳ್ಬೇಡಿ.
ಹುಷಾರು, ನಿನ್ ಜಾಗ ಅಂತ ಎಲ್ಲಪ್ಪ ಅವ್ನ್ ಕರಿಯಪ್ಪ ಅವ್ನ ನಾನು ಹೇಳಿದೀನಿ, ಇಲ್ಲಿ ಇಲ್ಲಿ ಯಾವನು ಖಾಲಿ ಇಲ್ಲ ನೋಡ್ರಿ. ಅಲ್ಲಿ ಎಸ್ ಪಿಗೆ ಒಂದ್ ಲೆಟರ್ ಕೊಡ ಇವತ್ತು, ನಡಿ ಎಸ್ ಪಿ ಹೋಗೋಣ.
ಕೊಡಿ ಮೇಡಮ್ ಅವರೇ, ಕಾನೂನು
ನಿನ್ನೆ ಎಫ್ I R ಇದೆ, ಯಾಕೆ ಅರೆಸ್ಟ್ ಮಾಡಿಲ್ಲ? ಏನ್ ಪೊಲೀಸ್ ನಿನ್ ಜೋಬಲ್ ಅವ್ರ?
ಏನ್ ಯಾರು ಕಬ್ದಾರ ಮಾಡೋದು ಮೇಡಮ್?
ನಾನು ಆ ರೀತಿ ಹೇಳ್ತೀನಿ, ನೀವೇ ಪೊಲೀಸ್ನವ್ರಿಗೆ ಪಾಪ
ಮಾಡವ್ನೆ ಕಳ್ತನ ಮಾಡಿದಾನೆ.
ಸಿ ಸಿ ಕ್ಯಾಮ್ರಾ ತೆಗ್ಸಿ, ಕ್ಯಾಮ್ರಾ ತೆಗ್ಸಿ.
ನಿನ್ಗೆ ಯಾಕೆ? ನೀನ್ ಮಾಡಿದ್ಯಾ? ನೀನ್ ಬಂದಿದ್ಯಾ?
ಮೇಡಮ್
ನೀನ್ ಕದ್ದಿದ್ಯಾ?
ರೀ, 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 ಕಾಂಪೌಂಡ್ ಹೊಡೆದಾಕಿ ನಿಮ್ಗೆ ಆರ್ಡರ್ ಐತೇನ್ರಿ?
ಅಲ್ಲಲ್ಲ,
ಮಾಡಿದ್ಯಾ?
ಯಾಕೆ ಹೊಡೆದ್ ಹಾಕಿದ್ರಿ?
ಜಾಗ ನಮ್ದು, ಜಾಗ ನಮ್ದು
ಜಾಗ ನಮ್ದು, ಜಾಗ
ಏ ಜಾಗ ನಿಮ್ದಾರ
ಕಾಂಪೌಂಡ್ ಯಾಕೆ ಹೊಡೆದ್
ನಮ್ದು.
ಹೆಂಗ್ ಹೊಡ್ದೆ?
ಹಾಕಿದ್ರಿ?
ಈಗ ವಾದ ವಿವಾದ
ಮೇಡಮ್, ನಮ್ ಜಾಗ ನಾವ್ ಏನಾರು
ಹೆಂಗ್ ಹೊಡ್ದೆ?
ಬೇಡ, ಕೋರ್ಟ್ ದುಡ್ಡು ನಾವು
ಮಾಡ್ಕೊತೀವಿ,
ಹೆಂಗ್ ಹೊಡ್ದೆ?
ಉಳ್ದಲ್ವಾ?
ಈಗ ಅವ್ರ ಮನೆ
ನಮ್ ಜಾಗ ನಾವ್ ಏನಾರು
ಕೋರ್ಟ್ ದುಡ್ಡು ನಾವು
ನಿಂದಾರ ಹೆಂಗ್
ಮಾಡ್ಕೊತೀವಿ,
ಉಳ್ದಲ್ವಾ?
ಹೊಡಿತ್ಯಾ? ಗೌರ್ಮೆಂಟ್
ವಾದ
ನಮ್ ಜಾಗ ನಾವ್
ಮಾಡ್ದಿ.
ವಿವಾದ ಬೇಡ.
ಮೇಡಮ್, ನಮ್ ಜಾಗ ನಾವ್ ಏನಾರು ಮಾಡ್ಕೊತೀವಿ ಮೇಡಮ್.
ಏ ಹೋಗಪ್ಪ, ನೀನು ಬರ್ಬೇಡ. ರೌಡಿಸಮ್ ಮಾಡಕ್ ಬರ್ತೀರೇನೋ ನೀವೆಲ್ಲ?
ಇಲ್ಲ ಇಲ್ಲ, ಯಾರು ಬಂದಿಲ್ಲ ಮೇಡಮ್, ಯಾರು
ಏನ್ ನೀವೆಲ್ಲ ಬ್ರೋಕರ್ಗಳು ರೌಡಿಸಮ್ ಹಾಸನಲ್ಲಿ?
ಯಾರು ಬ್ರೋಕರ್ ಯಾರು ಇಲ್ಲ ಮೇಡಮ್ ಅವರೇ, ಎಲ್ಲ ರೈತರುಗಳೇ, ಎಲ್ಲ ರೈತರುಗಳೇ,
ಬ್ರೋಕರ್ ಇಲ್ಲ ಈಗ ಮೇಡಮ್. ನೋಡಿ ಅಮ್ಮ
ಏ ನಾವು ರೈತ್ರೇ, ಮತ್ತೆ ಯಾಕೆ ಬರ್ತೀರಾ ಇಲ್ಲಿ ಸೈಟ್
ಎಲ್ಲ ರೈತರೇ, ಎಲ್ಲ
ಮೇಡಮ್,
ಹತ್ರ?
ರೈತರೇ,
ಮೇಡಮ್ ಮೇಡಮ್
ಸೈಟ್ ಹತ್ರ ಯಾಕೆ ಬರ್ತೀರಾ?
ಸಂಪರ್ಕದಾರ
ಮೇಡಮ್,
ಏ ಹೋಗಪ್ಪ, ಯಾಕೆ ಹೋಗ್ ನೀನ್ ಎಲ್ಲ ನಮ್ಮ ಮರ್ಯಾದೆ ಟಿವಿಲ್ ತೆಗೆದ್ಬಿಟ್ಟೆ ಏನ್ ಮೇಡಮ್ ಅನ್ನೋದು.
ರೈತರೇ, ಆಯ್ತಾ? ಆಮೇಲೆ ಆ ರೀತಿ ಇದ್ ಮಾಡಕ್ ಹೋಗ್ಬೇಡಿ. ನಮ್ಮ ಮೈನವೇ ನಡ ಹೋಬ್ಳಿಗೆ
ನಾನು ನಿಮ್ಮ ಮರ್ಯಾದೆ
ಏ ಇರ ಇಲ್ಲಿ
ಗೊತ್ತಲ್ಲ
ತೆಗೆದಿಲ್ಲ, ಅವತ್ತು ತೆಗ್ದಿಲ್ಲ ಮೇಡಮ್,
ಹೇಳ್ತೀನಿ.
ಮೈಯಾರು ಅಂತ ಹೇಳಿದೆ.
ಯಾವತ್ತೂ ನಾನು ತೆಗ್ದಿಲ್ಲ ಮೇಡಮ್.
ನೀನ್ ಇನ್ನೊಂದ್ಸತಿ ನಮ್ಮ ಹುಡುಗರಿಗೆ ನಿನ್ನೆ ಬಂದ್ ಪೊಲೀಸ್ ಕರ್ಕ ಬಂದ್ ಗಲಾಟೆ ಮಾಡ್ತೀಯಾ?
ಯಾರು ನೀವು ಕೇಸ್ ಇದ್ಮೇಲೆ ನೀವೇನ್ ಕೆಲಸ ಮಾಡ್ತಿದ್ದೀರಿ ನೀವು?
ಕೇಸ್ ಇಲ್ಲ ನಮ್ಮ ಮೇಲೆ, ನಮ್ ಮೇಲಿಲ್ಲ, ನಿನ್ ಮೇಲಿರೋದು.
ಯಾಕಿಲ್ಲ? ಯಾಕೆ? ಆಯ್ತು ನಾಳೆ ಈಗ ನೀವು ಕೋರ್ಟ್ ಹಾಕಿದ್ರಲ್ಲ ಈಗ ನನ್ನ ಮೇಲೆ ಮೇಡಮ್, ಈಗ ನಮ್ಮ ಮೇಲೆ ಕೋರ್ಟಿಗೆ ಹಾಕಿದ್ದೀರಲ್ವಾ?
ನಿನ್ ಮೇಲೆ ನಮ್ಮ ಮೇಲೆ ಯಾಕೈತಿ ಕೇಸು? ಅಲ್ಲಪ್ಪ, ನಮ್ ಮೇಲಿಲ್ಲ, ನಾವು ನಿನ್ ಮೇಲೆ ಹಾಕಿರೋದು. ಹೌದು, ಒಂದ್ ಬಂದು ಹೊಡೆದಿದ ಅಂತ ಹಾಕಿದೀವಿ, ಹೊಡೆದ ಅಂತ ಹಾಕಿದೀವಿ.
ಹತ್ತೊಂಬತ್ತಕ್ಕಿಂತ ಮೊದಲೇ ಅಡ್ವಾನ್ಸ್ ಮಾಡಿಸ್ತಿಲ್ವೇ? ಅಡ್ವಾನ್ಸ್ ಮಾಡ್ಸಿದ್ರಿ, ಇವತ್ತಿದೆ.
ಅಲ್ಲ, ಹೊಡೆದ ಅಂತ ಹಾಕಿದೀವಿ.
ಬನ್ನಿ, ಆಯ್ತು, ನಾನು ಕೋರ್ಟಿಗೆ ಹೋಗ್ತಿದ್ದೀನಿ, ಬನ್ನಿ ಬನ್ನಿ ನೀವು.
ಹೋಗು, ಹೋಗಿದ್ರೆ ಹೋಗಪ್ಪ. ಅಲ್ಲ, ಹೊಡೆದ ಅಂತ ಹಾಕ್ಬಾರ್ದ?
ಅದಕ್ಕೇನೆ.
ನಾನು ಇನ್ನೊಂದ್ಸತಿ ಇಲ್ಲಿ ಬಂದ್ ನೀನ್ ನಂದು ಅಂತ ಬಾ. ಏ ನೋಡ್ರಿ, ನೀವು ಅಕ್ಕನ ಮಗ ತಂಗಿ ಮಗ ಅಂತ ಇಲ್ಲಿ ಬರಕ್ ಕೂಡ್ದು. ಅದೇನಿದ್ರು ನಿಮ್ ಮನೇಲಿ ಇಟ್ಕೋಬೇಕು.
ಇಲ್ಲಿ ಕೇಳಿ ಮೇಡಮ್ ಅವರೇ, ನಿಮ್ಮಂತೆ ಕೋರ್ಟ್ ನಿಮ್ಮಂತೆ ಆದ್ರೆ ನೀವೇ ತಗೊಳ್ಳಿ, ನಮ್ಮಂತೆ ಆದ್ರೆ ನಾವು ತಗೋತೀವಿ, ಅಷ್ಟೇ ವ್ಯತ್ಯಾಸ.
ರೀ, ಕೋರ್ಟ್ ಆಗೋದಲ್ಲ ಇದು. ಅಲ್ಲಿ ಹೊಡೆದಂತವ್ರಲ್ಲಿ ಯಾರು ಹೋಗೋದ್ ಮನೆಗ್ ನೀವು ಬಂದ್
ಇನ್ನೇನ್ ಪ್ರಾಬ್ಲಮ್ ಇಲ್ಲ. ಅಕ್ಕನ ಮಗ ಅಂತ ಅಂದ್ರೆ ಜೀಪೆ ಓಟು ಸ್ವಂತ ಅಕ್ಕನ ಮಗನೇ, ನಾನು ಬೇರೆ ಯಾರು ಅಲ್ಲ.
ನಿಮ್ಮನೆ ಬಂದು ಹೊಡೆದಾಕ್ತಿವಿ, ನಿಮ್ಮನೆ ಬಂದು ಆರ್ಡರ್ ಇಲ್ದೆ ಹೊಡೆದಾಕ್ತಿವಿ, ಒಪ್ಕೋತೀರಾ?
ಈಗ ಇವ್ರ ಹೆಂಗೆ ದುರ್ಗಾ ಪ್ರಸಾದ್ ಹೆಂಗೆ ನಿಮ್ಗೆ ನಿಮಗೆ ಹೆಂಗೆ ಯಾಕೆ?
ಅಲ್ಲ, ನಿಮ್ಮನೆ ಹೊಡೆದ ಅಲ್ಲ ಅಲ್ಲ ನಿಮ್ಮನೆ ಆರ್ಡರ್ ಇಲ್ದೆ ಹೊಡೆದ್ರೆ ನೀವ್ ಇರ್ತೀರಾ?
ನಮ್ದೇ ಮೂಲತಃ ಜಾಗ ಆದ್ರೆ ನಮ್ದೇ ಮೂಲತಃ ಜಾಗ ಆದ್ರೆ ಬೆಂಗಳೂರಿಗೆ ಬಿಟ್ಬಿಡ್ತೀವಿ. ಅಲ್ಲ ಮೇಡಮ್ ಅವರೇ, ಮೂಲತಃ ನಂದಾದ್ರೆ ನಾನ್ ಬಿಟ್ಬಿಡ್ತೀನ?
ಹಾ, ಯಾರು?
ಮೂಲತಃ ನಿಮ್ದಾದ್ರೆ ನೀವು ಬಿಡ್ತೀರಾ?
ನಮ್ದೇ ಇದು ಮೂಲತಃ, ನಾನ್ ಕೊಂಡಿದ್ದೀನಿ.
ಆ ಮೂಲತಃ ಸರ್ವೆ ನಂಬರು ಚೆಕ್ ಬಂದಿದ್ದು ಮೂಲತಃ ಲಕ್ಷ್ಮಮ್ಮರ್ದು ಅಂತ ಹೇಳ್ಬಿಟ್ಟು ನಾವು ಕೋರ್ಟಿಗೆ ಹೋಗಿರೋದು, ನಾವು ಕಡ್ಡಾಯವಾಗಿ ಹೇಳ್ತಿದ್ವಿ.
ಎಲ್ಲ ಏ ನೀವ್ ಯಾಕ್ರಿ ಗೊತ್ತಿಲ್ಲದೆ ಬರ್ಬೇಡಿ, ಹೋಗ್ರಿ. ರೀ, ಗೊತ್ತಿಲ್ಲದೆ ಬರ್ಬೇಡಿ, ಹೋಗ್ರಿ.
ಆಯ್ತಾ? ಈಗ ನೋಡ್ರಿ, ಮಾತಾಡೋದು ಬೇಡ. ನಾವು ಕಡ್ಡಾಯವಾಗಿ ಹೋಗಿರೋದು
ಚೆಕ್ ಬಂದಿ ರೀ, ಮಾತಾಡೋದಲ್ಲ. ಇನ್ನೊಂದ್ಸರಿ ಕೈ ಕೆತ್ತರೆ ನೀವ್ ಯಾರಾದ್ರೂ ಬಂದ್ರಿ ಚೆನ್ನಾಗಿರಲ್ಲ. ನಿಮಗಿಲ್ಲ ಅಧಿಕಾರ ಇಲ್ಲ, ನಿಮಗ್ ಅಧಿಕಾರ ಇಲ್ಲ.
ಮೇಡಮ್ ಅವರೇ.
ಬರೇ
ವಿದ್ಯಾನಗರದಲ್ಲೇ ನಮ್ಮವು ನಮ್ಮ ಸ್ವಂತ ರಿಲೇಷನ್ ಅವೇ, ಹತ್ತಾರು ಮನೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ ನಾನು ಮೇಡಮ್ ಅವರೇ.
ಯಾರು ಅವ್ರ ಮನೆಗ್ ಹೋಗ್ರಿ, ಇಲ್ಲಿ ನಮ್ಮ ಹತ್ರಕ್ಕೆ ಯಾಕ್ರಿ ಬರ್ತೀರಾ?
ಆಯ್ತಾ? ಇಲ್ಲಿ ಪಕ್ಕದ ಮೂಲೆ ನಮ್ ದೊಡ್ಡಮ್ಮನ ಮನೆ ಇದೆ ಇಲ್ಲಿ ನನಗೆ.
ಹೋಗ್ರಿ, ಅವ್ರ ಮನೆಗ್ ಹೋಗ್ರಿ, ನಮ್ಮ ಮನೆಗ್ ಯಾಕ್ರಿ ಬರ್ತೀರಾ?
ಸ್ವಂತ ದೊಡ್ಡಮ್ಮನ ಮನೆ ಅವೆ ಇಲ್ಲಿ, ಇದೇ ತರ ಮನೆಗಳೇ ನಮ್ಮವು.
ಬಂದವ್ರಿ ನೋಡಿ, ಇನ್ನೊಂದ್ಸರಿ ಎಷ್ಟವ್ರ ಮನೇಲಿ ಮಿಂಚು.